ಹಾಯ್ ಫ್ರೆಂಡ್ಸ್, ಅಷ್ಟು ಗಲೀಜಾಗಿರೋ ಬಕೆಟ್ ಇಷ್ಟೊಂದು ಕ್ಲೀನಾಗಿದೆ ಹೆಂಗೆ ಅಂತ ನೋಡ್ತಾ ಇದ್ದೀರಾ? ಬನ್ನಿ ಹೆಂಗೆ ಕ್ಲೀನ್ ಮಾಡೋದು ಅಂತ ನೋಡೋಣ.
ಹಾಯ್ ಫ್ರೆಂಡ್ಸ್, ಉಪ್ಪು ನೀರಿಂದ ಏನಾದರೂ ಈ ಥರ ಕರೆ ಕಟ್ಟಿದ್ರೆ ಈ ಥರ ಕ್ಲೀನ್ ಮಾಡಿ ಹೊಸ ಥರ ಅಂತ ಹೊಳೆಯುತ್ತೆ. ಅದು ಯಾವ ಥರ ಅಂತ ನೋಡೋಣ ಬನ್ನಿ. ಈ ಥರ ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ ಒಂದು ಶಾಂಪು ಹಾಕೊತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಶಾಂಪು ಇದೆ ಅದನ್ನು ಹಾಕೊಬೋದು. ಒಂದು ಸ್ಪೂನ್ ಉಪ್ಪು ಹಾಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಸೋಡಾ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕೊತಾ ಇದ್ದೀನಿ. ಒಂದು ಸ್ಪೂನ್ ವಿನೆಗರು. ಹಾಕೊಂಡಿದ್ದಾದ್ಮೇಲೆ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲ್ಸ್ಕೊಂಡಿದ್ದಾದ್ಮೇಲೆ ಈ ಥರ ಬಂದಿದೆ. ಬನ್ನಿ ಇವಾಗ ಬಕೆಟನ್ನು ಕ್ಲೀನ್ ಮಾಡ್ಕೊಳ್ಳೋಣ.
ನಾನು ಈ ಬಕೆಟ್ಗಳನ್ನು ವೀಡಿಯೋ ಮಾಡಿ ತೋರ್ಸೋಕ್ಕಂತಲೇ ತುಂಬ ದಿನದಿಂದ ತೊಳೆದಿರಲಿಲ್ಲ, ಅದಕ್ಕೆ ಇಷ್ಟೊಂದು ಗಲೀಜಾಗಿದೆ. ಇಲ್ಲಾಂದರೆ ಇಷ್ಟೊಂದು ಗಲೀಜಾಗಿರ್ತಿರ್ಲಿಲ್ಲ. ನಾನು ಬೇಗ ಬೇಗನೆ ತೊಳ್ಕೊಳ್ತಾ ಇದ್ದೆ. ಇದನ್ನು ಏನಕ್ಕೆ ನಾನು ತೊಳ್ಕೊಳ್ತಾ ಇದ್ದೀನಿ ಇಷ್ಟು ನೀಟಾಗಿ ಅಂದರೆ, ಇದು ಸ್ನಾನ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ನಾವು, ಮತ್ತು ಇದು ಬಟ್ಟೆ ಇದು ಜಾಲ್ಸೋಕ್ಕೆ, ಮತ್ತು ಅದು ವೈಟ್ ಬಟ್ಟೆ ಎಲ್ಲ ಜಾಲ್ಸೋಷ್ಟು ಹೊತ್ತಿಗೆ ಅದು ಬಕೆಟ್ ಕ್ಲೀನಾಗಿಲ್ಲ ಅಂದರೆ ಬಟ್ಟೆ ಕೂಡ ಗಲೀಜಾಗುತ್ತಲ್ವ, ಅದಕ್ಕೋಸ್ಕರ. ಇಲ್ಲಾಂದರೆ ಇಷ್ಟೊಂದು ನೀಟಾಗಿ ಏನು ತೊಳ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಇವಾಗ ನೋಡಿ ಮೇಲ್ಗಡೆ ಎಲ್ಲ ಉಜ್ಕೊತಾ ಇದ್ದೀನಿ, ಅದು ಕೂಡ ನೀಟಾಗಿ ಕ್ಲೀನ್ ಆಗ್ತಾಯಿದೆ. ಇದಂತೂ ಸಖತ್ತಾಗಿದೆ ಮಾತ್ರ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನು ಇದೇ ಥರ ಮಾಡೋದು ಯಾವಾಗೂ, ನೀವು ಕೂಡ ಮಾಡಿ ಅಂತ ಹೇಳ್ತೀನಿ ಈ ವಿಡಿಯೋದ ಮೂಲಕ. ನೋಡಿ ಇವಾಗ ಒಳಗಡೆ ಕೂಡ ಉಜ್ಕೊತಾ ಇದ್ದೀನಿ, ಅದು ಕೂಡ ಫುಲ್ ನೀಟಾಗಿ ಕ್ಲೀನ್ ಆಗ್ತಾಯಿದೆ. ಅದಾದಮೇಲೆ ಹಿಂದೆಗಡೆ ಎಲ್ಲ ಉಜ್ಕೊತಾ ಇದ್ದೀನಿ ಇವಾಗ, ಅದು ಕೂಡ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಇವಾಗ ತೊಳ್ಕೊಂಡು ನೋಡೋಣ ಹೆಂಗಾಗಿದೆ ಅಂತ. ತೊಳೆದಿದ್ದಾದ್ಮೇಲೆ ನೀವೇ ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿದೆ ಅಂತ ನೋಡಿ. ಅದೇ ಥರನೇ ಇನ್ನೊಂದು ಬಕೆಟನ್ನು ಉಜ್ಕೊಳ್ಳೋಣ. ಇದು ಕೂಡ ಆಲ್ಮೋಸ್ಟ್ ಕ್ಲೀನ್ ಆಗ್ತಾ ಬರ್ತಿದೆ ನೋಡಿ. ತೊಳ್ಕೊಂಡು ನೋಡೋಣ, ಉಜ್ಕೊಂಡಾಗಿದೆ ಇವಾಗ. ತೊಳೆದು ನೋಡೋಣ ಹೆಂಗಾಗಿದೆ ಅಂತ. ಇದು ಕೂಡ ಆಲ್ಮೋಸ್ಟ್ ಕ್ಲೀನ್ ಆಗಿದೆ ನೋಡಿ.
ನೋಡಿ, ಮೊದಲು ನಾನು ತೋರಿಸಿದ್ನಲ್ಲ, ಅದಕ್ಕೂ ಇದಕ್ಕೂ ಎಷ್ಟೊಂದು ವ್ಯತ್ಯಾಸ ಕಾಣಿಸ್ತಿದೆ ಅಂತ. ಫುಲ್ ಕ್ಲೀನಾಗಿದೆ ನೋಡಿ ಎರಡು ಬಕೆಟನ್ನು ಇವಾಗ. I hope ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಹಿಟ್ ಲೈಕ್ ಕೊಟ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you, bye.